ಬರದ ನಾಡು, ಬಯಲು ಸೀಮೆ ಎಂದು ಕರೆಸಿಕೊಳ್ಳುವ ತುಮಕೂರು ಜಿಲ್ಲೆಯ ಉತ್ತರಕ್ಕಿರುವ ತಾಲೂಕುಗಳಲ್ಲಿ ಪ್ರಮುಖವಾದ ತಾಲೂಕು ಎಂದರೆ ಮಧುಗಿರಿ. ಇಲ್ಲಿ ಜಯಮಂಗಲಿ ನದಿ ಇದ್ದರೂ ಕೂಡ ಹರಿಯುವುದು ಅನೇಕ ವರ್ಷಕ್ಕೊಮ್ಮೆ. ಮಳೆ ಹೆಚ್ಚಾದಾಗ ಮಾತ್ರ ಹರಿಯುವ ಈ ನದಿಯನ್ನು ಹೊರತುಪಡಿಸಿದರೆ ಈ ತಾಲ್ಲೂಕಿಗೆ ನೀರಿನ ಮೂಲವೆಂದರೆ ಕೆರೆಗಳು. ಇಲ್ಲಿ ಆಳ್ವಿಕೆ ಮಾಡಿದ ಅನೇಕ ರಾಜಮನೆತನಗಳು, ಪಾಳೆಗಾರರು ಸಾವಿರಾರು ಕೆರೆಗಳನ್ನು ನಿರ್ಮಿಸಿ ಕುಡಿಯುವ ನೀರು ಮತ್ತು ವ್ಯವಸಾಯಕ್ಕೆ ಅನುಕೂಲವಾಗುವಂತೆ ಮಾಡಿದ್ದಾರೆ. ಬೇಸಿಗೆಯಲ್ಲಿ ಬರದ ಬೆಂಗಾಡಂತೆ ಕಾಣುವ ಈ ತಾಲೂಕಿನ ಆಕರ್ಷಣೆ ಎಂದರೆ ಏಕಶಿಲಾ ಬೆಟ್ಟ. ಏಷ್ಯಾ ಖಂಡದಲ್ಲೇ ಎರಡನೇ ಅತಿದೊಡ್ಡ ಏಕಶಿಲಾ ಬೆಟ್ಟವನ್ನು ಹೊಂದಿರುವ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಕೇಂದ್ರ. ಮಧುಗಿರಿ ತಾಲೂಕು ಎಂದರೇನೆ ಸಾಲು ಸಾಲು ಬೆಟ್ಟಗಳಿಗೆ ಹೆಸರುವಾಸಿ. ಈ ಮಧುಗಿರಿಗೆ ಈ ಹೆಸರು ಬರಲು ಕೂಡ ಕಾರಣವಿದೆ. ಹಿಂದೆ ಈ ನಗರಕ್ಕೆ ಮದ್ದಗಿರಿ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ಸಾಹಿತಿಗಳಾದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು 1926ರಲ್ಲಿ ಉಪವಿಭಾಗ ಅಧಿಕಾರಿಗಳಾಗಿದ್ದಾಗ ಈ ನಗರಕ್ಕೆ ಮಧುಗಿರಿ ಎಂಬ ಹೆಸರನ್ನು ನಾಮಕರಣ ಮಾಡುತ್ತಾರೆ. ಇವರು ಈ ಬೆಟ್ಟದಲ್ಲಿ ಸಿಗುತ್ತಿದ್ದ ಜೇನಿನ ಕಾರಣದಿಂದ ಮಧು ಎಂದರೆ ಜೇನು, ಗಿರಿ ಎಂದರೆ ಬೆಟ್ಟ ಎನ್ನುವ ಅರ್ಥದಲ್ಲಿ ಮರುನಾಮಕರಣ ಮಾಡುತ್ತಾರೆ.
ಮತ್ತೆ ಮಧುಗಿರಿ ಅಂತ ಹೆಂಗಾಯ್ತು ಅಂದರೆ ಸ್ನೇಹಿತರೆ, ನಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕವಿ ಸ್ನೇಹಿತರೆ, ನಿಮ್ಗೆಲ್ಲರೂ ಅವರು ಚಿರಪರಿಚಯ. ಅವರು ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ನೋಡೋಕೆ ಬಂದಾಗ ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ತುಂಬ ತುಂಬ ಜೇನಿತ್ತಂತ ಸ್ನೇಹಿತರೆ. ಆ ಜೇನಿರೋದಕ್ಕೆ ಅವ್ರೇನು ಮಾತಾಡೋ ಸ್ನೇಹಿತರೆ, ಮಧುಗಿರಿ, ಮಧು ಅಂದರೆ ಜೇನು, ಗಿರಿ ಅಂದರೆ ಬೆಟ್ಟ, ಮಧುಗಿರಿ ಅಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕವಿ ಈ ಬೆಟ್ಟಕ್ಕೆ ನಾಮಕರಣ ಮಾಡಿದ ಸ್ನೇಹಿತರೆ.
ಮಧುಗಿರಿಯು ತುಮಕೂರು ಜಿಲ್ಲಾ ಕೇಂದ್ರದಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಒಂದು ತಾಲೂಕು ಕೇಂದ್ರ ಮತ್ತು ಉಪವಿಭಾಗ ಕೇಂದ್ರವಾಗಿದೆ. ಮಧುಗಿರಿ ನಗರವು ಬೆಟ್ಟಕ್ಕೆ ತಾಗಿಕೊಂಡೇ ಇದೆ. ಈ ಬೆಟ್ಟದ ಮೇಲೆ ಮತ್ತು ನಗರದಲ್ಲಿ ಬೃಹತ್ ಕೋಟೆಗಳನ್ನು ನಿರ್ಮಿಸಲಾಗಿದೆ. ಈ ಕೋಟೆಯು ಈಗ ಅಲ್ಲಲ್ಲಿ ಶಿಥಿಲಾವಸ್ಥೆಯಲ್ಲಿದೆ. ಮಹಾನಾಡ ಪ್ರಭುಗಳಾದ ಇಮ್ಮಡಿ ಚಿಕ್ಕಪ್ಪಗೌಡರ ಆಳ್ವಿಕೆಯಲ್ಲಿ ಈ ಬಲಿಷ್ಠ ಕೋಟೆಯನ್ನು ನಿರ್ಮಿಸಲಾಗಿದೆ ಎಂದು ಇತಿಹಾಸದಲ್ಲಿ ದಾಖಲಿಸಲಾಗಿದೆ.
ಮಧುಗಿರಿ ಕೋಟೆಯನ್ನು ಇಮ್ಮಡಿ ಚಿಕ್ಕಪ್ಪಗೌಡನು ಕ್ರಿಸ್ತಶಕ 1601ರಲ್ಲಿ ನಿರ್ಮಿಸಿದ್ದು, ಈ ಕೋಟೆಯನ್ನು ಪ್ರಾರಂಭದಲ್ಲಿ ಕಲ್ಲು ಮತ್ತು ಮಣ್ಣಿನಿಂದ ಕಟ್ಟಲಾಗಿತ್ತು. ನಂತರ ಮೈಸೂರು ಸಂಸ್ಥಾನದ ದೊರೆ ಚಿಕ್ಕದೇವರಾಜ ಒಡೆಯರ್ ಮಧುಗಿರಿ ಕೋಟೆಯನ್ನು ವಶಪಡಿಸಿಕೊಂಡಾಗ ಹಿಂದೆ ಇದ್ದ ಕೋಟೆಯನ್ನು ಜೀರ್ಣೋದ್ಧಾರ ಮಾಡಿಸಿದರು. ನಂತರ ಹೈದರ್ ಟಿಪ್ಪುವಿನ ಕಾಲದಲ್ಲಿ ಕೋಟೆಯನ್ನು ವಿಸ್ತರಿಸಿ ಗಾರೆ ಇಟ್ಟಿಗೆಯಿಂದ ಮತ್ತಷ್ಟು ಭದ್ರಪಡಿಸಲಾಯಿತು. ಇಲ್ಲಿನ ಬೆಟ್ಟವು ಬೃಹತ್ತಾದ ಏಕಶಿಲೆಯಿಂದ ಕೂಡಿರುವುದು ಒಂದು ವಿಶೇಷವಾಗಿದೆ. ಈ ಬೆಟ್ಟವು ಸಮುದ್ರ ಮಟ್ಟದಿಂದ 3935 ಅಡಿ ಎತ್ತರದಲ್ಲಿದ್ದು, ಮಧುಗಿರಿ ದುರ್ಗವನ್ನು ಧರೆಯೊಳೆಲ್ಲೇ ಇರಲಿ ನಾನು ಮರೆಯಲಾರೆ ಮಧುಗಿರಿ ಎಂದು ಕವಿ ಹೊಯ್ಸಳ ಬರೆದಿದ್ದಾನೆ. ಈ ದುರ್ಗದ ಚೆಲುವು ನೋಡಲು ಮನೋಹರವಾಗಿದೆ. ಪೂರ್ವ ದಿಕ್ಕಿನಿಂದ ದುರ್ಗದ ದೃಶ್ಯ ನೋಡಲು ಅತ್ಯಂತ ಸುಂದರವಾಗಿ ಕಾಣುತ್ತದೆ. ಇಂತಹ ಸುಂದರ ಬೆಟ್ಟದಲ್ಲಿ ನಿರ್ಮಿಸಿದ ಕೋಟೆಯು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಇಲ್ಲಿನ ಕೋಟೆ ಮತ್ತು ದೇವಾಲಯಗಳ ಸಹಾಯದಿಂದ ಈ ಕೋಟೆಯ ನಿರ್ಮಾಣದ ಕಾಲ, ಆಳ್ವಿಕೆಯನ್ನು ಅಧ್ಯಯನ ಮಾಡಲು ಸಹಾಯಕವಾಗಿದೆ. ಮಧುಗಿರಿ ಬೆಟ್ಟದ ತಪ್ಪಲಿನಿಂದ ಬೆಟ್ಟದ ತುದಿಯವರೆಗೆ ಅಭೇದ್ಯವಾದ ಕೋಟೆಯನ್ನು ನಿರ್ಮಿಸಲಾಗಿದೆ. ಈ ಕೋಟೆಯು ಸುಸ್ಥಿತಿಯಲ್ಲಿದ್ದು, ಇದು ಒಟ್ಟು 21 ಬಾಗಿಲುಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಮುಖ್ಯವಾಗಿ 15 ಬಾಗಿಲುಗಳನ್ನು ನೋಡಬಹುದು. ಮೊದಲನೇ ಕೋಟೆಯು ಬೆಟ್ಟದ ತಪ್ಪಲಿನಲ್ಲಿರುವ ಊರನ್ನು ಸುತ್ತುವರೆದಿದೆ. ಇದರ ಪ್ರವೇಶ ದ್ವಾರವು ಪಶ್ಚಿಮ ದಿಕ್ಕಿನಲ್ಲಿದೆ. ಇದನ್ನು ದಂಡೂರ ಬಾಗಿಲು ಎಂದು ಸ್ಥಳೀಯರು ಕರೆಯುತ್ತಾರೆ. ಈ ಬಾಗಿಲ ಪಕ್ಕದಲ್ಲಿರುವ ಎರಡು ವೃತ್ತಾಕಾರದ ಕೊತ್ತಲುಗಳ ಮೇಲೆ ಸೈನಿಕರು ನಿಂತು ಊರನ್ನು ಕಾಯುತ್ತಿದ್ದರು ಎಂದು ಹೇಳಲಾಗಿದೆ. ಇದೇ ಕೋಟೆಗೆ ಪೂರ್ವ ದಿಕ್ಕಿನಲ್ಲಿ ಈಗಿನ ದೊಡ್ಡಪೇಟೆಯ ಸರ್ಕಲ್ ಬಳಿ ಇನ್ನೊಂದು ಬಾಗಿಲು ಇತ್ತೆಂದು ಇತಿಹಾಸ ತಜ್ಞರು ಹೇಳುತ್ತಾರೆ. ಈಗ ಶಿಥಿಲವಾಗದೆ ಉಳಿದಿರುವ ಎರಡನೇ ಕೋಟೆಯು ಬೆಟ್ಟದ ಬುಡದಲ್ಲಿದೆ. ಈ ಕೋಟೆಯ ಉತ್ತರ, ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಬಂಡಿ ತಿಮ್ಮಣ್ಣನ ಬಾಗಿಲು, ರಾಟೆ ಬಾಗಿಲು, ನೀರ್ಬಾಗಿಲು ಎಂಬ ಮೂರು ಪ್ರವೇಶ ದ್ವಾರಗಳನ್ನು ಕಾಣುತ್ತೇವೆ.
ಈ ಕೋಟೆಯಲ್ಲಿ ಅನೇಕ ಬಲವಾದ ಚೌಕಾಕಾರದ ಕೊತ್ತಲುಗಳಿವೆ. ಕೋಟೆಯು ಕೈಪಿಡಿ ಗೋಡೆ ಹೊಂದಿದ್ದು ಅದರಲ್ಲಿ ಬಂದೂಕು ರಂಧ್ರ ಮತ್ತು ಪಿರಂಗಿಗಾಗಿ ಮಾಡಿದ ಅಗಲವಾದ ಕಿಂಡಿಗಳಿವೆ. ಇವುಗಳನ್ನು ಗಾರೆ ಮತ್ತು ಇಟ್ಟಿಗೆಯಿಂದ ನಿರ್ಮಾಣ ಮಾಡಲಾಗಿದೆ. ಉತ್ತರ ದಿಕ್ಕಿನ ಪ್ರವೇಶ ದ್ವಾರದ ಎಡ ಕೋಟೆ ಗೋಡೆಗೆ ಹೊಂದಿಕೊಂಡಂತೆ ಮಲ್ಲಿನಾಥ ಜೈನ ಬಸದಿ ಇದೆ. ಈ ಕೋಟೆಯ ಒಳಗೆ ವಿಶಾಲವಾದ ಪ್ರದೇಶವಿದ್ದು ಈ ಸ್ಥಳದಲ್ಲಿ ಈಗ ಸರ್ಕಾರಿ ಕಚೇರಿಗಳನ್ನು ಸ್ಥಾಪಿಸಲಾಗಿದೆ. ಇದೇ ಪ್ರದೇಶದಲ್ಲಿ ಸುಸ್ಥಿತಿಯಲ್ಲಿರುವ ಕೋದಂಡರಾಮ ದೇವಾಲಯವನ್ನೂ ಕಾಣಬಹುದು. ಈ ದೇವಾಲಯದ ಪಕ್ಕದಿಂದ ಹಾದು ಹೋದರೆ ಮಹಾನವಮಿ ದಿಬ್ಬದ ಅವಶೇಷ ಕಂಡುಬರುತ್ತದೆ. ವಿಜಯನಗರದ ಮತ್ತು ಮೈಸೂರು ಅರಸರ ನವರಾತ್ರಿ ಉತ್ಸವದ ಆಚರಣೆ ಇಲ್ಲಿ ನಡೆಯುತ್ತಿತ್ತೆಂದು ಊಹಿಸಬಹುದು. ಇಲ್ಲಿಂದ ಮುಂದೆ ಸಾಗಿದರೆ ಈಶಾನ್ಯಕ್ಕಿರುವ ಆರನೇ ಬಾಗಿಲನ್ನು ಪ್ರವೇಶಿಸಿ ಬೆಟ್ಟದ ಮೇಲೆ ಹತ್ತಬಹುದು. ಇಲ್ಲಿಂದ ಸ್ವಲ್ಪ ಮುಂದೆ ಸಾಗಿದರೆ ಬೆಟ್ಟದ ಕೋಟೆಯ ಏಳನೇ ಬಾಗಿಲು ಕಂಡುಬರುತ್ತದೆ. ಇದು ಮಹಾನಾಡ ಪ್ರಭುಗಳಾದ ಹಿಮ್ಮಡಿ ಚಿಕ್ಕಪ್ಪಗೌಡರ ಕಾಲದ ಈ ಬಾಗಿಲನ್ನು ಹೈದರಾಲಿಯ ಕಾಲದಲ್ಲಿ ದುರಸ್ತಿಗೊಳಿಸಲಾಗಿದೆ ಎಂದು ತಮ್ಮ ಸಂಶೋಧನಾ ಗ್ರಂಥದಲ್ಲಿ ಡಾಕ್ಟರ್ ಚನ್ನಬಸಪ್ಪ ಎಸ್ ಪಾಟೀಲ್ ಅವರು ಹೇಳಿದ್ದಾರೆ. ಕೋಟೆಯ ಎಂಟನೇ ಬಾಗಿಲಿನಿಂದ ಪ್ರವೇಶಿಸಿದರೆ ಮುಂದೆ ಎಲ್ ಆಕಾರದಲ್ಲಿ ನಿರ್ಮಿಸಿರುವ ಕೋಟೆಯನ್ನು ದಾಟಿಕೊಂಡು ಮುಂದೆ ಸಾಗಬೇಕಾಗುತ್ತದೆ. ಇದರಲ್ಲಿ ಎರಡು ಬೃಹತ್ ಕೊತ್ತಲುಗಳನ್ನು ನಿರ್ಮಿಸಲಾಗಿದೆ. ಇಲ್ಲಿನ ಬಾಗಿಲ ಪಕ್ಕದ ಗುಂಡಿನ ಮೇಲೆ ಮೈಸೂರು ಅರಸ ಚಿಕ್ಕದೇವರಾಜ ಒಡೆಯರ ಶಾಸನವಿದೆ. ಈ ಶಾಸನವು ಕ್ರಿಸ್ತಶಕ 1686ರಿಂದ 1693ರ ಅವಧಿಯಲ್ಲಿ ಕೆತ್ತಲಾಗಿದೆ. ಈ ಬಾಗಿಲ ಹತ್ತಿರ ಪಿರಂಗಿಗಳನ್ನು ಸ್ಥಾಪಿಸಿ ಶತ್ರುಗಳ ಮೇಲೆ ಗುಂಡು ಹಾರಿಸಲು ಅನುಕೂಲವಾಗುವಂತೆ 5 ಕಿಂಡಿಗಳನ್ನು ಬಿಟ್ಟು ಸುತ್ತ ಗೋಡೆಯನ್ನು ನಿರ್ಮಿಸಲಾಗಿದೆ. ಈ ಸಮಯದಲ್ಲಿ ಈ ಕೋಟೆಯ ದುರಸ್ತಿಯನ್ನು ಮೈಸೂರ ಚಿಕ್ಕದೇವರಾಜ ಒಡೆಯರು ಆಳ್ವಿಕೆಯಲ್ಲಿ ದುರಸ್ತಿಗೊಳಿಸಿದರೆಂದು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ.
ಮಧುಗಿರಿಯ ಕೋಟೆಗೆ ಏಳು ಸುತ್ತಿನ ಕೋಟೆ ಎನ್ನುವ ಮಾತು ಕೂಡ ಚರ್ಚಿತವಾಗುತ್ತಾ ಇರುವಂಥದ್ದು. ಪ್ರಸ್ತುತವಾಗಿ ಆ ಕೋಟೆಯನ್ನು ನೋಡಿದರೆ ಪ್ರಸ್ತುತ 4 ಸುತ್ತಿನ ಕೋಟೆಯನ್ನು ಅಲ್ಲಿ ಗಮನಿಸ್ತೇವೆ. ಡಾಕ್ಟರ್ CS Channabasappa S Patil ಅನ್ನುವರು ಈ ಬಗ್ಗೆ ಒಂದು ಕೃತಿಯನ್ನು ಬರೆದಿದ್ದಾರೆ. ಅದರ ಬಗ್ಗೆ ಲೇಖನವನ್ನು ಬರೆದು ಕರ್ನಾಟಕದ ಕೋಟೆಗಳು ಎನ್ನುವ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನೊಬ್ಬ ಜಾನಪದ ಹಿನ್ನೆಲೆಯಲ್ಲಿ ನಮ್ಮ ಮುದ್ದು ವೀರಣ್ಣ, ಮುದ್ದು ವೀರಪ್ಪ ಅನ್ನುವಂಥವರು ಮಧುಗಿರಿಯ ಕೋಟೆಯನ್ನು ಜಾನಪದ ಹಿನ್ನೆಲೆಯಲ್ಲಿ ನೋಡುವ ಪ್ರಯತ್ನವನ್ನು ಮಾಡಿದ್ದಾರೆ.
9ನೇ ಪ್ರವೇಶದ್ವಾರವು ಉತ್ತರಾಭಿಮುಖವಾಗಿದ್ದು, ಇಲ್ಲಿನ ಕೋಟೆಯು ವಿಶಾಲವಾದ ಸಮತಟ್ಟಾದ ಬಯಲನ್ನು ಒಳಗೊಂಡಿದೆ. ಇಲ್ಲಿ ಧಾನ್ಯ ಕಣಜಗಳು, ತುಪ್ಪದ ಕಣಜಗಳು, ದೊಣೆ, ಅರಮನೆ ಮತ್ತು ಇನ್ನಿತರ ಕಟ್ಟಡಗಳ ಅವಶೇಷಗಳನ್ನು ಕಾಣಬಹುದು. ಇಲ್ಲಿನ ಬಾಗಿಲ ಒಳಭಾಗದ ಇಕ್ಕೆಲಗಳಲ್ಲಿ ಎರಡು ವಿಶ್ರಾಂತಿ ಮಂಟಪಗಳಿವೆ. ಇಲ್ಲಿಂದ ಮುಂದೆ ಸಾಗಿದರೆ ಪೂರ್ವಾಭಿಮುಖವಾಗಿ ಅರಮನೆಯ ಅವಶೇಷಗಳನ್ನು ಹೊಂದಿದ ಕಟ್ಟಡವಿದೆ. ಇದರಲ್ಲಿ ಅಲಂಕಾರಕ್ಕಾಗಿ ಗಾರೆಯಿಂದ ಬಿಡಿಸಿದ ಕಮಾನು ಮತ್ತು ಹೂಬಳ್ಳಿಗಳ ಚಿತ್ರವನ್ನು ಕಾಣಬಹುದು. ಅರಮನೆಯ ಮುಂದೆ ನೀರಿನ ಚಿಕ್ಕ ತೊಟ್ಟಿ ಇದೆ. ಇಲ್ಲಿಂದ ಮುಂದೆ ಕಲ್ಲಿನ ಚಪ್ಪಡಿಗಳಿಂದ ನಿರ್ಮಿಸಿದ ಚೌಕಾಕಾರದ ದೊಡ್ಡ ದೊಣೆ ಇದೆ. ಇದನ್ನು ಇಟ್ಟಿಗೆ ದೊಣೆ ಎಂದು ಕರೆಯುತ್ತಾರೆ. ಈ ದೊಣೆಯ ನೀರನ್ನು ಅರಮನೆ ಮತ್ತು ಕಟ್ಟಡಗಳಿಗೆ ಬಳಸುತ್ತಿದ್ದರೆನ್ನಬಹುದು. ಇಲ್ಲಿಂದ ದಕ್ಷಿಣ ದಿಕ್ಕಿಗೆ ಸಾಗಿದರೆ ನೆಲದಲ್ಲಿ ನಿರ್ಮಿಸಿರುವ ಎರಡು ಗೋಳಾಕಾರದ ಕಣಜಗಳಿವೆ. ಇವುಗಳನ್ನು ತುಪ್ಪವನ್ನು ತುಂಬಲು ಬಳಸುತ್ತಿದ್ದರೆನ್ನಬಹುದು. ಈ ಬಯಲಿನ ದಕ್ಷಿಣಕ್ಕೆ ಪೂರ್ವಾಭಿಮುಖವಾಗಿರುವ 10ನೇ ಬಾಗಿಲಿದೆ. ಈ ಬಾಗಿಲ ಪಕ್ಕದಲ್ಲಿ ಚಿಕ್ಕ ಆಂಜನೇಯ ದೇವಾಲಯವಿದೆ ಹಾಗೂ ಇದೇ ಪ್ರದೇಶದಲ್ಲಿ ಒಂದು ಚಿಕ್ಕ ಮದ್ದಿನ ಮನೆಯಿದ್ದು ಅದು ಶಿಥಿಲಗೊಂಡಿದೆ. 10ನೇ ಪ್ರವೇಶದ್ವಾರವನ್ನು ಬೆಟ್ಟದ ದಕ್ಷಿಣ ದಿಕ್ಕಿನಿಂದಲೂ ಪ್ರವೇಶಿಸಬಹುದು. ಇಲ್ಲಿಯೂ ಸಹ ಕೋಟೆಯನ್ನು ನಿರ್ಮಿಸಲಾಗಿದ್ದು ಈ ದಿಕ್ಕಿನಲ್ಲಿ ಮೂರು ಬಾಗಿಲುಗಳಿವೆ. ಜೊತೆಗೆ ಕೋಟೆಯ ಗೋಡೆಗೆ ಅಲ್ಲಲ್ಲಿ ಎತ್ತರವಾದ ವೃತ್ತಾಕಾರದ ಕೊತ್ತಲುಗಳನ್ನು ನಿರ್ಮಿಸಿದ್ದಾರೆ. ಅವುಗಳಿಗೆ ಪಿರಂಗಿಯನ್ನು ಇಡಲು ಸೂಕ್ತವಾದ ಸ್ಥಳ ನಿರ್ಮಿಸಿದ್ದು ಕೆಳಗಿನಿಂದ ಬರುವ ಶತ್ರುಗಳನ್ನು ವೀಕ್ಷಿಸಲು ಇವನ್ನು ನಿರ್ಮಿಸಿದ್ದಾರೆ. ಇಲ್ಲಿನ ಬಾಗಿಲುಗಳಲ್ಲಿ ಮಧ್ಯದ ಬಾಗಿಲಿನ ಹೆಸರು ಮೈಸೂರು ಬಾಗಿಲು ಎಂದು ಕರೆಯುತ್ತಾರೆ. ಇದನ್ನು ಕ್ರಿಸ್ತಶಕ 1781ರಿಂದ 82ರಲ್ಲಿ ಹೈದರಾಲಿಯು ಕಟ್ಟಿಸಿದನೆಂದು ಇದರ ಮೇಲಿನ ಶಾಸನ ತಿಳಿಸುತ್ತದೆ.
ನಮ್ಮ ಈ ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಬ್ರಿಡ್ಜ್ಗಳು ಅಂತ ಕರೀತಾರೆ ಸ್ನೇಹಿತರೆ. ಸೈನಿಕರು ಕಾವಲು ಕಾಯೋ ಬ್ರಿಡ್ಜ್ಗಳು ಸ್ನೇಹಿತರೆ. ಈ ಎಡಗಡೆಯಿಂದ ಹಿಡಿದು ಬಲಗಡೆಗೆ 25 ಬ್ರಿಡ್ಜ್ಗಳು ಬರ್ತಾವೆ ಸ್ನೇಹಿತರೆ. 25 ಬ್ರಿಡ್ಜ್ಗಳಲ್ಲಿ ಕೆಲವು ಪೂರ್ತಿ ಚಂದ್ರಾಕೃತಿಯಲ್ಲಿದ್ದಾವೆ ಸ್ನೇಹಿತರೆ, ಕೆಲವು ಅರ್ಧ ಚಂದ್ರಾಕೃತಿಯಲ್ಲಿದ್ದಾವೆ ಸ್ನೇಹಿತರೆ, ಕೆಲವು ಚೌಕಟ್ಟಿನಾಗಿದ್ದಾವೆ ಸ್ನೇಹಿತರೆ. ಅವು ಬೇರೆ ರಾಜ್ಯದಿಂದ ನಮ್ಮ ಮಧುಗಿರಿ ರಾಜ್ಯಕ್ಕೆ ಯುದ್ಧಕ್ಕೆ ಬಂದಾಗ ಮೇಲಿಂದ ನಿಂತು ಅಬ್ಸರ್ವ್ ಮಾಡೋದಕ್ಕೆ ನಿರ್ಮಾಣ ಮಾಡ್ಕೊಂಡಿರೋ ಬ್ರಿಡ್ಜ್ಗಳು ಸ್ನೇಹಿತರೆ. ಅದರಲ್ಲಿ ಒಂದು 5 ಬ್ರಿಡ್ಜ್ಗಳಲ್ಲಿ ರೂಮ್ಗಳಿದಾವೆ ಸ್ನೇಹಿತರೆ. ನೀವು ಕೇಳ್ಬೋದು ಸ್ನೇಹಿತರೆ, 5 25 ಬ್ರಿಡ್ಜ್ಗಳಂತೀರ ನೀವು 5 ಬ್ರಿಡ್ಜ್ಗಳಲ್ಲಿ ರೂಮ್ಗಿದ್ರೆ ಇನ್ನು 20 ಬ್ರಿಡ್ಜ್ನವ್ರು ಎಲ್ಲಿರ್ತಿದ್ರು ಅಂತ. 20 ಬ್ರಿಡ್ಜ್ನವ್ರು ಏನು ಮಾಡ್ತೀರ ಅಂತ ಸ್ನೇಹಿತರೆ, ಈ ಥರ ದೊಡ್ಡ ದೊಡ್ಡ ಬಂಡೆಗಳಿದಾವಲ್ಲ ಸ್ನೇಹಿತರೆ, ಅದರೊಳಗೆ ಸುತ್ತಲೂ ಗೋಡೆ ಕಟ್ಟೋರು ಸ್ನೇಹಿತರೆ, ಕಟ್ಟಿ ಒಂದು ಬಾಗಿಲಿಕ್ಕೆ ಮಲಗೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡವ್ರು ಸ್ನೇಹಿತರೆ.
ದಕ್ಷಿಣಕ್ಕೆ ಪೂರ್ವಾಭಿಮುಖವಾಗಿರುವ 11ನೇ ಬಾಗಿಲಿನಿಂದ ಪ್ರವೇಶಿಸಿ ಬೆಟ್ಟದ ತುದಿಗೇರಲು 6ನೇ ಕೋಟೆಯ 12ನೇ ಬಾಗಿಲನ್ನು ಪಶ್ಚಿಮಾಭಿಮುಖವಾಗಿ ಪ್ರವೇಶಿಸಿದರೆ 7ನೇ ಕೋಟೆ ಸಿಗುತ್ತದೆ. ಇದು ಬಂಡೆಯ ಇಳಿಜಾರಾದ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಈ ಕೋಟೆಯು 13ನೇ ಬಾಗಿಲನ್ನು ಹೊಂದಿದ್ದು, ಈ ಪ್ರದೇಶದಲ್ಲಿ ಚಂದ್ರನಾಕಾರದ ಚಂದ್ರದೊಣೆಯೂ ಇದ್ದು ಅದು ಈಗ ಮುಚ್ಚಿ ಹೋಗಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಡುತ್ತಾರೆ. ಇಲ್ಲಿಂದ ಮುಂದೆ 8ನೇ ಕೋಟೆಯ 14ನೇ ಬಾಗಿಲಿದ್ದು, ಅದರ ಮುಂದೆ ಕಡಿದಾದ ಬಂಡೆಯಲ್ಲಿ ಕೆತ್ತಿದ ಚಿಕ್ಕ ಮೆಟ್ಟಿಲುಗಳ ಸಹಾಯದಿಂದ ಮೇಲೇರಬೇಕು. ಆದರೆ ಆಧಾರಕ್ಕಾಗಿ ಹಾಕಿದ್ದ ಕಬ್ಬಿಣದ ಸರಳುಗಳನ್ನು ಕಿತ್ತು ಹಾಕಿರುವುದರಿಂದ ಮೇಲೇರಲು ಬಹಳ ಕಷ್ಟವಾಗುತ್ತದೆ. ಮುಂದೆ ಸಿಗುವ 9 ಮತ್ತು 10ನೆಯ ಕೋಟೆಯು ಚಿಕ್ಕ ಪ್ರಮಾಣದಲ್ಲಿ ನಿರ್ಮಿಸಿದ್ದು, ಅವು ಈಗಲೂ ಅಭೇದ್ಯವಾಗಿವೆ. ಇಲ್ಲಿಂದ ಮುಂದೆ ಸಾಗಿದರೆ ಬೆಟ್ಟದ ತುದಿಯ ಕೈಲಾಸದ 15ನೇ ಬಾಗಿಲನ್ನು ಪ್ರವೇಶಿಸುತ್ತೇವೆ. ಇಲ್ಲಿನ ಕೋಟೆಯು ಆಯತಾಕಾರದ ರೀತಿಯಲ್ಲಿದ್ದು, ಇದನ್ನು ಚನ್ನಬಸಪ್ಪ ಎಸ್ ಪಾಟೀಲರು ಕಡೆಗಾಪು ಎಂದು ಕರೆದಿದ್ದಾರೆ. ಈ ಕಡೆಗಾಪುವಿಗೆ 4 ಮೂಲೆಗಳಲ್ಲಿ ಚೌಕಾಕಾರದ ಎತ್ತರವಾದ 4 ಕೊತ್ತಲುಗಳನ್ನು ನಿರ್ಮಿಸಲಾಗಿದೆ. ಅಲ್ಲದೆ ದಕ್ಷಿಣ ಮತ್ತು ಉತ್ತರ ದಿಕ್ಕಿನಲ್ಲಿ 2 ಬಾಗಿಲುಗಳನ್ನೂ ಇಡಲಾಗಿದೆ. ಇವಕ್ಕೆ ಕುಂಭಿ ಮತ್ತು ಕೈಲಾಸದ ಬಾಗಿಲು ಎಂದು ಕರೆಯುತ್ತಾರೆ. ಇದರ ಮಧ್ಯಭಾಗದಲ್ಲಿ ಗೋಪಾಲಕೃಷ್ಣ ದೇವಾಲಯವಿದೆ. ಇದಕ್ಕೆ ಹೊಂದಿಕೊಂಡಂತೆ ಕಂಬ ಮತ್ತು ತೊಲೆಗಳ ಆಧಾರದಿಂದ ನಿರ್ಮಿಸಿದ ಕಣಜಗಳಿವೆ. ಇದೇ ಪ್ರದೇಶದಲ್ಲಿ ದೇವಾಲಯದ ಈಶಾನ್ಯಕ್ಕೆ ಒಂದು ಮತ್ತು ವಾಯುವ್ಯಕ್ಕೆ 2 ಇಟ್ಟಿಗೆ ಮತ್ತು ಗಾರೆಯಲ್ಲಿ ಕಟ್ಟಿದ ಗೋಳಾಕಾರದ ಕಣಜಗಳಿವೆ.
ಈ ಕೋಟೆಯ ಮೇಲ್ಭಾಗದಲ್ಲಿ ನಾವು ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಅನೇಕ ಬೃಹದಾಕಾರದ ಒಂದು ಬಾಗಿಲುಗಳಿದೆ. ಸೊ ಉದಾಹರಣೆಗೆ ಒಂದು ಹೆಸರಿಸಬೇಕು ಅಂತಂದ್ರೆ ಒಂದು ದಂಡೂರ ಬಾಗಿಲು ಬಹಳ ಮುಖ್ಯವಾಗಿ ಕಂಡುಬರುತ್ತೆ. ಕೋಟೆಯ ಮೇಲ್ಭಾಗದಲ್ಲಿಯೂ ಕೂಡ ಬಾಗಿಲುಗಳಿದೆ. ಅದೇ ರೀತಿಯಾಗಿ ಅನೇಕ ಕೊತ್ತಲಗಳ ಅವಶೇಷಗಳಿದೆ. ಉಪ್ಪಿನ ಕಣಜ, ಮದ್ದಿನ ಕಣಜ, ತುಪ್ಪದ ಕಣಜ ಹೀಗೆ ಕರೆಯಲ್ಪಡುವಂತಹ ಅನೇಕ ಅವಶೇಷಗಳು ಕಂಡುಬರ್ತವೆ. ಈ ಕೋಟೆಯ ಮೇಲ್ಭಾಗದಲ್ಲಿ ಬೃಹದಾಕಾರದ ಶಿಲೆಗಳನ್ನು ಬಳಸಿ ನಿರ್ಮಾಣ ಮಾಡಿರುವಂತಹ ಒಂದು ಕೋಟೆ ಬಹಳ ಇವತ್ತಿಗೂ ಕೂಡ ಗಟ್ಟಿಮುಟ್ಟಾಗಿ ಕಂಡುಬರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ.
ಕಡೆಗಾಪುವಿನ ನೈಋತ್ಯ ಭಾಗದಲ್ಲಿ ವಾಸದ ಮನೆಯ ಅವಶೇಷಗಳಿದ್ದು ಅದರಲ್ಲಿ ಅಧಿಕಾರಿಗಳು ವಾಸಿಸುತ್ತಿದ್ದರೆಂದು ಹೇಳಬಹುದು. ಪೂರ್ವ ಮತ್ತು ದಕ್ಷಿಣ ಗೋಡೆಗಳಿಗೆ ಹೊಂದಿಕೊಂಡಿರುವ ಕೈಸಾಲೆ ಇದೆ. ಕಡೆಗಾಪುವಿನ ಆಗ್ನೇಯ ದಿಕ್ಕಿನ ಕೊತ್ತಲದಲ್ಲಿ ಒಂದು ಕಣಜವಿದ್ದು ಇದನ್ನು ಕ್ರಿಸ್ತಶಕ 1700ರಲ್ಲಿ ಚಿಕ್ಕದೇವರಾಜ ಒಡೆಯರು ಕಟ್ಟಿಸಿದರೆಂಬುದಕ್ಕೆ ಕಣಜದ ತೊಲೆಯ ಮೇಲೆ ಕೆತ್ತಿರುವ ಶಾಸನದಿಂದ ತಿಳಿದುಬರುತ್ತದೆ. ಕಡೆಗಾಪುವಿನ ದಕ್ಷಿಣ ದಿಕ್ಕಿನ ಬಾಗಿಲನ್ನು ದಾಟಿ ಹೊರಹೋದರೆ ಕಲ್ಲುಕಂಬ ಮತ್ತು ತೊಲೆಗಳಿಂದ ನಿರ್ಮಿಸಿದ ಒಂದು ದೊಡ್ಡ ಕಣಜವಿದೆ. ಇದನ್ನು ಮೂರು ಭಾಗ ಮಾಡಲಾಗಿದೆ. ದೊಣೆಯನ್ನು ಕ್ರಿಸ್ತಶಕ 1646ರಲ್ಲಿ ಮಹಾನಾಡಪ್ರಭು ಮುಮ್ಮಡಿ ಚಿಕ್ಕಪ್ಪಗೌಡನು ನಿರ್ಮಿಸಿ ಪಕ್ಕದ ಬಂಡೆಯ ಮೇಲೆ ಹನುಮನ ವಿಗ್ರಹವನ್ನು ಕೆತ್ತಿಸಿ ದೊಣೆಯನ್ನು ಹನುಮನ ದೊಣೆಯೆಂದು ಕರೆದಿರುವುದು ಇಲ್ಲಿನ ಶಾಸನದಿಂದ ತಿಳಿಯುತ್ತದೆ. ಆದರೆ ಈ ದೊಣೆಯನ್ನು ಇಲ್ಲಿನ ಜನರು ಭೀಮನ ದೊಣೆಯೆಂದು ಕರೆಯುತ್ತಾರೆ. ಕಡೆಗಾಪುವಿನ ಪಶ್ಚಿಮ ದಿಕ್ಕಿನಲ್ಲಿ ಒಂದು ದೊಣೆ ಇದೆ. ಇದಕ್ಕೆ ನವಿಲು ದೊಣೆಯೆಂದು ಕರೆಯುತ್ತಾರೆ. ಈ ದೊಣೆಗಳು ಬೆಟ್ಟದ ಕುಂಭಿಯಲ್ಲಿ ವಾಸಿಸುವ ಜನರಿಗೆ ನೀರನ್ನು ಒದಗಿಸಲು ಸಹಾಯವಾಗುತ್ತಿದ್ದವು. ಒಟ್ಟಾರೆಯಾಗಿ ತುಮಕೂರು ಜಿಲ್ಲೆಯ ಮಧುಗಿರಿ ಪ್ರದೇಶದ ಸುತ್ತಲಿನ ಹಲವು ಕೋಟೆಗಳನ್ನು ನಿರ್ಮಿಸಿ ಮಹಾನಾಡ ಪ್ರಭುಗಳೆಂದೇ ಪ್ರಸಿದ್ಧಿ ಹೊಂದಿದ ಹಿಮ್ಮಡಿ ಚಿಕ್ಕಪ್ಪಗೌಡರು ತಮ್ಮ ಆಳ್ವಿಕೆಯಲ್ಲಿ ಸಾಹಿತ್ಯ, ಕಲೆ, ಸಂಸ್ಕೃತಿ ಉಳಿವಿಗೆ ಶ್ರಮಿಸಿದ್ದಾರೆ. ಈ ಬೆಟ್ಟಕ್ಕೆ ಬರುವ ಪ್ರವಾಸಿಗರು ಏಕಶಿಲಾ ಬೆಟ್ಟವನ್ನು ಹತ್ತಲು ಸಹಾಯವಾಗುವಂತೆ ತುಮಕೂರು ಪ್ರವಾಸೋದ್ಯಮ ಇಲಾಖೆಯು Dynamics Ropeway Private Limited PRP Bharat Jain Survey ಇವರಿಗೆ ಬೆಟ್ಟಕ್ಕೆ ರೋಪ್ ವೇ ನಿರ್ಮಾಣ ಕಾಮಗಾರಿಯನ್ನು ನೀಡಲಾಗಿದೆ.
ಈಗಾಗಲೇ ಸರ್ವೆ ಕೆಲಸ ಮುಗಿದಿದ್ದು ಕಾಮಗಾರಿ ಕೈಗೆತ್ತಿಕೊಳ್ಳಬೇಕಿದೆ. ಸಾಕಷ್ಟು ಇತಿಹಾಸ ಹೊಂದಿರುವ ಮಧುಗಿರಿ ಕೋಟೆಯು ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಆದರೆ ಈ ಸ್ಥಳದಲ್ಲಿ ಮೂಲಭೂತ ಸೌಕರ್ಯ ಮತ್ತು ಕೋಟೆಯ ಸಂರಕ್ಷಣೆ ಕಾರ್ಯವನ್ನು ಪರಿಣಾಮಕಾರಿಯಾಗಿ ಮಾಡುವ ಮೂಲಕ ಒಳ್ಳೆಯ ಪ್ರವಾಸಿ ತಾಣವಾಗಿಸುವ ಜವಾಬ್ದಾರಿಯನ್ನು ಸರ್ಕಾರ ಮಾಡಬೇಕಿದೆ.